ಸೊ ಇವತ್ತು ಕೃಷ್ಣಾ ನದಿಯಿಂದ ಮೂವತ್ತು ಒಂಬತ್ತು ಕೆರೆ ಕೆರೆಗಳನ್ನ ತುಂಬಿಸುವಂತ ಒಂದು ಯೋಜನೆ ಸುಮಾರು ಹೆಚ್ಚು ಹತ್ತು ವರ್ಷ ಆಯ್ತು ಅದು ಪ್ರಾರಂಭ ಆಗಿ ಹದಿನೆಂಟರಾಗಿದ್ದು ಹತ್ತೊಂಬತ್ತು ಹದಿನೆಂಟು ಹತ್ತೊಂಬತ್ತರಲ್ಲಿ ಆಗಿದೆ ಏಳು ವರ್ಷ ಆದ್ರೆ ಇದು ಮುಗಿಬೇಕಾದ್ರು ಎರಡು ಹದಿನೆರಡು ತಿಂಗಳಲ್ಲಿ ಮುಗಿಬೇಕಾಗಿತ್ತು ಆದ್ರೆ ಒಂದು ಕಾಮಗಾರಿ ಅಂದ್ರೆ ಬೇರೆ ಬೇರೆ ಸಮಸ್ಯೆಗಳಿಂದ ಕೊಣೆಗೆ ಇವತ್ತದು ನೀರು ತುಂಬಿಸುವಂತ ಒಂದು ಹಂತಕ್ಕೆ ಬಂದಿದ್ದೇವೆ ಇದು ಕೇವಲ ಸಾಂಕೇತಿಕವಾಗಿ ನಾವು ಮಾಡಿದೀವಿ ಅಂತ ಮುಂದೆ ದಿನ ಸಂಬಂಧಪಟ್ಟ ಮಂತ್ರಿಗಳು ಅವ್ನ ಕರ್ಕೊಂಡ್ಬಂದು ಅಥವಾ ಸಿಎಂ ಅಂದ್ರೆ ಸಿಎಂ ಕರ್ಕೊಂಡ್ಬಂದು ಕಾರ್ಯಕ್ರಮ ಮಾಡ್ತೇವೆ ಯಾಕಂದ್ರೆ ತರಾತುರಿ ಮಾಡ್ಲಿಕ್ಕೆ ಇನ್ನೊಂದು ಹದಿನೈದು ಕಡಿಮೆ ತಿಂಗಳೇ ಅದಕ್ಕಾಗಿ ನೀವು ಇದನ್ನ ಬಳಸ್ಕೋಬೇಕು ಮತ್ತು ನಾವು ಸತತ ಆರು ತಿಂಗಳಿಂದ ಪ್ರಯತ್ನ ಮಾಡ್ತಾ ಇದೀವಿ ನಾನ್ ಮೂರು ಸಾರಿ ಭೇಟಿ ಮಾಡಿದ್ವಿ ಬಂದಾಗ ಒಂದೊಂದು ಸಮಸ್ಯೆಗಳನ್ನ ಹೊಸ ಹೊಸ ಸಮಸ್ಯೆ ಬರ್ತಾ ಇತ್ತು ಆದ್ರೂ ಕೂಡ ಬೆಂಗಳೂರು ಇರ್ಬೋದು ಬಾಗಲಕೋಟ್ ಕೆ ಬಿ ಸಂಬಂಧಪಟ್ಟಂತ ಇರ್ಬೋದು ರಸ್ತೆ ಈ ಭೂಮಿ ತಕರಾರ ಇರ್ಬೋದು ಸುಮಾರು ಸಮಸ್ಯೆಗಳನ್ನ ನಾವು ಬಗೆಹರಿಸ ಶಾಸಕರು ಕೂಡ ಇಲ್ಲಿ ಭೇಟಿ ನೀಡಿದ್ರು ಮೊಹಿತಿ ಅವರ ಟೀಮ್ ಅವರು ಹಲವಾರು ಬಾರಿ ಭೇಟಿ ಆಗಿ ಎಂ ಪಿ ಅವರು ಕೂಡ ಆಗಿ ಇದನ್ನು ಮುಗಿಸ್ಲೇಬೇಕಂತ ಬಹಳ ಮುತ್ತ ರಚಿಸಿಲ್ಲ ಇನ್ನೊಬ್ಬ ಇನ್ನೂ ಆರು ತಿಂಗಳ ಹೋಗ್ತಾ ಇದ್ದು ಮುಂದಿನ ಮಳೆಗಾಲಕ್ಕೆ ಬರಬಹುದಿತ್ತು ಇಷ್ಟು ಎಲ್ಲ ಕೂಡಿದಾಗ ಮುಹೂರ್ತ ಬಂದಿದೆ ಸುಮಾರು ಮೂವತ್ತೊಂಬತ್ತು ಕೆರೆ ಸೊ ಈ ಭಾಗದ ಬಹುಶಃ ಬಹಳಷ್ಟು ರೈತರಿಗೆ ಅಲ್ಲಿ ಕುಡಿಯುವ ನೀರು ಸಮಸ್ಯೆ ಹಲವಾರು ಸಮಸ್ಯೆಗಳನ್ನ ಇನ್ನ ಹಿಂದಿನ ಸಿದ್ದರಾಮಯ್ಯ ಸರ್ಕಾರದಲ್ಲಿ ಇದು ಮಂಜೂರಾಗಿರುವಂತ ಒಂದು ಕೆರೆ ಸೊ ಈಗಾಗಲೇ ಇದು ಈಗ ಒಂದ್ ನಾಲ್ಕೈದು ದಿವಸದಿಂದ ಟ್ರಯಲ್ ಮಾಡ್ತಾ ಈಗ ಈಗಾಗಲೇ ಟ್ರಯಲ್ ಆಗಿದೆ ಸಕ್ಸಸ್ಫುಲ್ ಆಗಿ ಯಾವುದೇ ಸಮಸ್ಯೆ ಇಲ್ಲ ಆತರ ಮಾಡಿದೀವಿ ಇವತ್ತಿನಿಂದ ಸುಮಾರು ಒಂದು ತಿಂಗಳಲ್ಲಿ ಹೆಚ್ಚು ಕಮ್ಮಿ ಎಲ್ಲ ಕಿರ ತುಂಬಿಸುವಂತ ಒಂದು ಪ್ರಯತ್ನವನ್ನ ಮಾಡ್ತೀವಿ ಮುಂದಿನ ಸಾರಿಯಿಂದ ಅಂದ್ರೆ ಮಳೆಗಾಲದಲ್ಲೇ ಪ್ರಾರಂಭ ಮಾಡ್ತೀವಿ ಅಂದ್ರೆ ಯಾವಾಗ ಜುಲೈ ಆಗಸ್ಟ್ ಆಗಸ್ಟ್ ಇಂದಲೇ ನೀರ್ ತುಂಬಿಸ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ ಈಗೂ ಕೂಡ ಏನ್ ಸಮಸ್ಯೆ ಇಲ್ಲ ಈಗೂ ನೀರ್ ಇದೆ ಕೂಡ ನೀರ್ ಬರ್ತಾ ಇದೆ ಅಂತ ತುಂಬಿಸುವಂತ ಪ್ರಯತ್ನ ಮಾಡ್ತೀವಿ ಹಿಂದೆ ಸಿದ್ದರಾಮಯ್ಯ ಅವರು ಮತ್ತೆ ಹಿಂದಿನ ನೀರಾವರಿ ಸಚಿವರು ಈಗಿನ ನೀರಾವರಿ ಸಚಿವರು ಶಾಸಕರು ಎಲ್ಲರೂ ಕಾರ್ಯಕರ್ತರು ಇವತ್ತ ಆಗಿದೆ ಇದರಿಂದ ಬಹಳಷ್ಟು ರೈತರಿಗೆ ಅನುಕೂಲ ಆಗ್ಲಿ ಅವ್ರ ಬದುಕು ಬದಲಾಗ್ಲಿ ಅಂತ ಈ ಸಂದರ್ಭದಲ್ಲಿ ಶುಭ ಹಾರಿಸಿ ನಂತರ ದೊಡ್ಡ ಪ್ರಮಾಣದಲ್ಲಿ ಕಾರ್ಯಕ್ರಮವನ್ನು ಕೂಡ ನಾವು ಆಯೋಜನೆ ಮಾಡ್ತೀವಿ ಆ ಈಗಲೇ ಮೂರ್ನಾಕ್ ದಿವಸ ಚಲೋ ಟ್ರೈಲ್ ಸ್ಟಾರ್ಟ್ ಆಯ್ತಾ ಈಗಾಗಲೇ ಕೆಲವು ತುಂಬ ತುಂಬಲಿಕ್ಕೆ ಶುರು ಮಾಡಿದಿವಿ ಇವತ್ತು ಸುಮ್ನೆ ಸಾಂಕೇತಿಕ ಅಷ್ಟೇ ಈಗಾಗಲೇ ಮೂರು ದಿವಸದಿಂದ ತುಂಬಿಸ್ಲಿಕ್ಕೆ ಪ್ರಯತ್ನ ಮಾಡಿದೀವಿ ನಿರಂತರವಾಗಿ ನಾವ್ ತುಂಬಿಸುವಂತ ಪ್ರಯತ್ನ ಮಾಡ್ತೀವಿ ಈಗ ಈಗ ನಮ್ಮ ಗಮನಕ್ಕೆ ಬಿದ್ದಿದೆ ಅಂತ ಸೊ ಅದನ್ನ ಮಾಡುವಂತ ಪ್ರಯತ್ನ ಮಾಡ್ತೀವಿ ಯಾಕಂದ್ರ ನೀರು ನದಿಯಲ್ಲಿದ್ರೆ ಯಾವಾಗ ಯಾವಾಗ್ ಬೇಕಾದಾಗ ಬಳಸ್ಕೊಳ್ಳಿಕ್ಕೆ ಅನುಕೂಲ ಆಗುತ್ತೆ ಮಾಡ್ತೀವಿ ಖಂಡಿತವಾಗಿ ಮಾಂಜರಿ ಭವನ್ ಸ್ವಾತಿಯಿಂದ ಹಳೆದು ನಾವು ಕೃಷ್ಣ ಕಿತ್ತೂರಿಂದ ಆ ಕಡೆ ರಾಯಬಾಗ್ ಈಚ ಕಡೆ ಊರು ಯಾವ್ದು ಬರ್ತಾರೆ ಇನ್ನೊಂದು ಅದು ಕೆಂಬಲಾಪುರ ಕೆಂಬಲಾಪುರಿಗೆ ಶಾರ್ಟೆಸ್ಟ್ ಮಾಡ್ಲಿಕ್ಕೆ ಅದನ್ನ ಎಪ್ಪತ್ತು ಕೋಟಿ ರೂಪಾಯಿ ಮಂಜೂರು ಮಾಡಿದೀವಿ ಎಷ್ಟ್ರ ಎಪ್ಪತ್ತು ಕೋಟಿ ಕೃಷ್ಣ ಕಿತ್ತೂರಿಂದ ಅಂದ್ರೆ ಹತ್ತನಿಗೆ ಹೋಗದೆ ಬೈಪಾಸ್ ಮಾಡಿ ಈಗ ನಮ್ಮ ಹಾರಗಿರಿ ಕ್ರಾಸ್ ಮ್ಯಾಗ ಹೋಗ್ಲಿಕ್ಕೆ ಶಾರ್ಟ್ ಕಟ್ ರಸ್ತೆ ಮಣ್ಣಿ ಎಪ್ಪತ್ತು ಕೋಟಿ ಮಂಜೂರು ಮಾಡಿದೆ ರೋಡ್ ನಡೀತಾ ಇದೆ ಅಂತಿಮ ಹಂತಲ್ಲಿ ಇದಾರೆ ಅದು ಯಾಕಂದ್ರೆ ಅದು ಅವರೆಲ್ಲ ಸೈಟ್ ಫಿಕ್ಸ್ ಮಾಡಿ ಕೊಟ್ಟರೆ ನಾವು ಅಕ್ವಿಷನ್ ಮುಂದೆ ಮಾಡ್ತೀವಿ ಅದು ಉಕ್ಕೇರಿಯಲ್ಲಿ ಮಾಡ್ತಾ ಇದೀವಿ ಇನ್ನೊಂದು ಬಹುಶಃ ಮೂರು ಕಡೆಯಲ್ಲೇ ಮಾಡ್ತಾ ಇದೀವಿ ಮೂರೂನು ನೋಡೋಣ ಯಾವ್ದಾವ್ದು ಉಳಿದಿ ಎಲ್ಲಾ ಪ್ರಯತ್ನ ಮಾಡ್ತೀವಿ ಯಾವ ಉಳಿದಿ ಇನ್ನೊಂದ್ಸಾರಿ ಮೀಟಿಂಗ್ ಮಾಡಿ ನೀರಾವರಿ ಅಧಿಕಾರಿಗಳ ಜೊತೆ ಅದು ಮಾಡುವಂತ ಪ್ರಯತ್ನ ಮಾಡ್ತೀವಿ

ಬಹಳಷ್ಟು ಯೋಜನೆ ಮಾಡಿ ಹೋಗಿ ಅದಕ್ಕೆ ದುಡ್ಡಿನ ಅನುಗುಣವಾಗಿ ನಾವ್ ಮಾಡೋರ ಕೆಲಸ ಎಲ್ಲಾ ಶಾಸಕರು ಎಲ್ಲಾ ಮಾಡಿ ಕಳಿಸ್ತಿವಿ ಆದ್ರೆ ಅದಕ್ಕೆ ಹಣ ಬೇಕಾಗ್ತದೆ ಸೊ ಒಂದೊಂದೇ ಮಲ್ ಕರ್ಗ ಒಂದೊಂದಿದೆ ಪ್ರ ಈ ಎರಡ ಭಾಗದಲ್ಲಿ ಒಂದ್ ಸ್ಯಾಂಕ್ಷನ್ ಕೊಟ್ಟಿದೆ ಸರ್ಕಾರ ಇನ್ನೊಂದು ಕೊಡ್ಬೇಕಾಗಿದೆ ಅದನ್ನ ಕೂಡ ಮಾಡ್ತೀವಿ ನಮ್ಮ ಸರ್ಕಾರ ಆಗೋಲ್ಲ ಇದೇ ಇದೆ ಹದಿನೆಂಟು ತಿಂಗಳು ಇದನ್ನ ಹೇಳಿದ್ರೆ ಮುಂಚೆ ಇದು ಹದಿನೆಂಟು ತಿಂಗಳು ಇದು ಏಳು ವರ್ಷ ಆಯ್ತು ನೂರಾ ಎಂಟು ಸಮಸ್ಯೆ ಇದನ್ನು ನಾವು ಆರ್ ತಿಂಗಳು ಸತತ ಪ್ರಯತ್ನ ಮಾಡಿದ್ರೆ ಇನ್ನೊಂದು ವರ್ಷ ಹೋಗ್ತಿತ್ತು ಇದು ನಾವೇ ಸ್ವಂತ ಬೆಂಗಳೂರಿಂದ ಅವ್ರ ಕೇ ಬಂದ್ ಕರೆಸಿ ಅದನ್ನ ಟೆಸ್ಟ್ ರಿಪೋರ್ಟ್ ಹೋಗಿ ಬಾಯ್ ಹ್ಯಾಂಡ್ ಕಳಿಸಿ ಬೆಂಗಳೂರಿಗೆ ಪರ್ಮಿಷನ್ ತಗೊಂಡು ಬಹಳಷ್ಟು ಪ್ರಯತ್ನ ಮಾಡಿದೀವಿ ಕೊನೆಗೆ ಯಾರೋ ಒಬ್ರು ಇಲ್ಲಿ ರೈತ ತಕ್ರಾರ್ ಮಾಡ್ದ ಅವನೆಲ್ಲ ಹಿಡಿಬೇಕಾಯ್ತು ಸಮಸ್ಯೆ ಬಹಳಷ್ಟಿದೆ ಆದಷ್ಟು ಬೇಗ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ ಸರ್ ರಾಜ್ಯದಿಂದ ಪ್ರವಾಸ ಹೆಂಗಿದೆ ಸರ್ ಹೆಲಿಕಾಪ್ಟರ್ ಮಾಡ್ತಾ ಬಂದಿದೆ ನಿಮ್ಗೋಸ್ಕರ ರೈತಗೋಸ್ಕರ ತಂದಿದೀವಿ ಇನ್ನು ಮತ್ತೆ ಮದ್ಗೆ ಹೋಗ್ಬೇಕಷ್ಟೇ ಸಿಎಂ ಸಿಎಂ ಆಗ್ಬೇಕಂತ ಹೇಳಿಲ್ಲ ಸಿಎಂ ವಿಮಾನ ಹೊಸದಿಲ್ಲ ಸಿಎಂ ಅವರು ಮತ್ತೆ ಡಿಸಿಎಂ ಅವರು ಕೂಡ ಮಾಡಿದ್ರು ಈಗ ಮತ್ತ್ ಅಲ್ಲೆಲ್ಲ ಗೊಂದಲಗಳ ಸೃಷ್ಟಿಯಾಗುವಂತ ಕೆಲಸ ಗೊಂದಲ ಏನೇ ಗೊಂದಲ ಸಾಕಷ್ಟು ಸರಿ ಹೇಳ್ಯಾರ ಸಾಕಷ್ಟು ಯಾರು ಅವ್ರು ಹೇಳ ಕಣಾಪುರ ಎಂ ಎಲ್ ಎ ಹೇಳ ಬಹಳಷ್ಟು ಬಿಜೆಪಿ ಜೆಡಿಎಸ್ ಎಂ ಎಲ್ ಎರ ಶಾಸಕರು ಬಹಳ ಹೇಳಿದಾರ ಸಾಕಷ್ಟು ಸಾರಿ ಹೇಳಿದಾರ ಸಾಕಷ್ಟು ಸಾರಿ ಹೇಳಿದ್ದಾರೆ ಅದಕ್ಕೆ ನೋಡೋಣ ಕಾಯ್ಬೇಕಷ್ಟೇ ಕಾಂಗ್ರೆಸ್ ಗೆ ಸಪೋರ್ಟ್ ಮಾಡುವಂತ ಸಾಧ್ಯ